Hello, ಎಂಚೊಲ್ಲಾರ ಮಾತೆರ್ಲ? ನೀ ಸುಮಾರು ದಿನ ಆಯಕ ಸುಮಾರು ಗ್ಯಾಪ್ ಆದ್ ಇನಿ ವೀಡಿಯೋ ಸ್ಟಾರ್ಟ್ ಮಂತೊಂದುಲ್ಲೆ. ಆ್ಯಕ್ಚುಲಿ ಇನಿ ಕೇಪು ಜಾತ್ರೆ, ಕೇಪುಡು ಕಜಂಬು ಉತ್ಸವ ಅಂಚ ಇನಿ ಪಾಯರುಂಡು. ಐಕೋಡದು ಇನಿ ವೀಡಿಯೋ ಮನ್ಪುನ ಮನಸ್ಸು ಮಂತದೆ. ಸುಮಾರು ಗ್ಯಾಪ್ ಆಡತೆ ಐಕೋಡದು ಒಂಜಿ ಎಡ್ಡೆ ದಿನ ಪೆರ್ಪ ಶುರು ಮನ್ಪುಗ ಅಂದ್ ಅಂಚಾದ್ ಇನಿ ಎಂಕ್ಲೆಗ್ ಪಾಯರ ಉಂಡು. ಎಂಕಲ್ನ ಆರಾಧ್ಯನ ಕಜಂಬು ಮೀ ಪಾಯರ ಉಂಡು ಇನಿ ಅಂಚ. ಹಾಯ್ ಅನ್ಪ್ಲೆ.
ಬೋರ್ಡ್.
ಇತ್ತೆ ಆಲ್ಮೋಸ್ಟ್ ಎಂಕ್ಲು ಕೇಪುಗು ಎತ್ತೊಂದು ಬತ್ತ. ಮೂಲು ತೂವೊಲಿ ಬಾರಿ ಸೋಕುಡೆ ಡೆಕೋರೇಷನ್ ಪೂರ ಮಂತುದೆರ್. ಎಂಕ್ಲು ಪೋನಗ ಭಯಂಕರ ರಶ್ ಇತ್ತುಂಡು. ಪಂಡ ಕೆಲವೆರ್ ಬತ್ತುದು ಕಾಣಿಕೆ ಪಾಡ್ದ್ ಕೈ ಮುಗಿದು ಪೋಪುನೆ ಅಂಚ ಅಂದಿತ್ತಿನಕ್ಲು ಮಾತ ರಿಟರ್ನ್ ಪೋವೊಂದಿತ್ತೆರ್. ಕಜಂಬುಗು ಇತ್ತಿನಕ್ಲು ಮಾತ ಮಾತ್ರೆ ಒರ್ಂಬ ಗಂಟೆ ಪತ್ತು ಗಂಟೆ ಆ ಟೈಮ್ಡ್ ಬರೊಂದಿತ್ತೆರ್. ಅಂಚ ಐನೆಡ್ದಾದ್ ಎಂಕ್ಲು ಆಡೆ ಎತ್ತನಗನೆ ಒರ್ಂಬರೆ ಆದಿತ್ತುಂಡು. ಮೂಲು ತೂವೊಲಿ ಇತ್ತೆಲ ಜನ ಸುಮಾರು ಉಲ್ಲೆರ್. ನನ ನನ ಜಾಸ್ತಿ ಜಾಸ್ತಿ ಆವೊಂದಿಪ್ಪುನೆ. ದಾನೆ ಪಂಡ ಅವು ವರ್ಷಡ್ ಒರ ಆಪುನಂಚಿನ ಕಜಂಬು ಅಂಚ ಐನೆಡ್ದಾದ್. ಎಂಕ್ಲು ಬತ್ತುದು ಚೂರು ಪೊರ್ತಾನಗ ವಿಟ್ಲ ಅರಮನೆದ ಅರಸು ಬತ್ತೆರ್. ಮೂಲು ತೂವೊಲಿ ಆರೆನ್ ಸ್ವಾಗತ ಮಂತೊಂದುಲ್ಲೆರ್. ಅದು ಎಂಕ್ಲು ಉಲಾಯಿ ಪೋಯ. ಉಲಾಯಿ ಪೋದು ಕಾಣಿಕೆ ಪಾಡ್ದು ಕೈ ಮುಗಿದು ಬಾಲೆನ್ ಕಜಂಬು ಇಪ್ಪಾಯೆರೆ ಇತ್ತುಂಡು ಅಂಚ ಐನೆಡ್ದಾದ್ ಅಲ್ಪ ಪೋದು ಉಂತ್ಯ. ಮೂಲು ತೂವೊಲಿ ಈ ಈ ಕಂಪೌಂಡ್ ದ ಉಲೈಡ ಆ ಗೋಪುರಗ್ ಪೊಂಜೆನಕ್ಲೆಗ್ ಪೋಯೆರೆ ಇಜ್ಜಿ. ಅವು ಅಲ್ಪದ ಒಂಜಿ ವಾಡಿಕೆ. ಮೂಲು ಫುಲ್ ತೂವೊಲಿ ಜನಕುಲೇ ಜನಕುಲು. ಇತ್ತೆ ಒಂಜಿ ಚೂರು ಖಾಲಿ ಖಾಲಿ ಉಂಡು. ನನ ಕಜಂಬುದಪಗ ಫುಲ್ ರಶ್ ಪಂಡ ಎಂಚಂದಂಡ ಕಾರ್ ಪಾಡ್ರೆ ಜಾಗ ಇಜ್ಜಿ ಅಂಚ ರಶ್. ಮೂಲು ತೂವೊಲಿ ಇತ್ತೆ ಕಜಂಬುಗು ಬಾಲೆನ್ ಕಜಂಬು ಮೀಪಾಯೆರೆ ರೆಡಿ ಮಂತುದು ಉಂತುದ ವೈಟಿಂಗ್ ನನಲ ಸ್ಟಾರ್ಟ್ ಅಂತುದಿಜೆರ್ ಅವ್ಲು. ಎಂಕ್ಲು ಕೈ ಮುಗಿಯರೆಂದು ಉಲಯಿ ಬತ್ತಿನಪಗನೆ ಮೂಲು ಬತ್ತು ಉಂತ್ಯ. ದಾನೆ ಪಂಡ ರಶ್ ಭಯಂಕರ ರಶ್.
ದಿಂಜ ಲೇಟ್ ಮಂತುಂಡ ಸುಮಾರ್ ಲೇಟ್ ಆವು ಆಪುಂಡು ರಿಟರ್ನ್ ಬರ್ಪುನ ಅಂಡುದು ಎಂಕ್ಲ ಅಲ್ಪನೆ ಉಂತುದಿತ್ತ. ಯಾನ್ಲ ಆರ್ನೊಟ್ಟಿಗೆ ಉಂತುದಿತ್ತೆ. ಉಂತು ಉಂತುದು ಎಂಕ್ ಬಚ್ಚಿದ್ ಯಾನ್ ಮಿತ್ತ್ ಬತ್ತುದು ಈ ಸೈಡ್ ಕುಲ್ಲುದಿತ್ತೆ. ಯಾನ್ ಕುಲ್ಲುನಲ್ಪರ್ದ್ ವೀಡಿಯೋ ಮಂತೊಂದುಲ್ಲೆ. ಬೊಕ್ಕ ಅಲ್ಪ ಕಜಂಬು ಮೀಪನಗಲ ಅಂಚನೆ ಜೋಕ್ಲೆನ್ ಅಂಜನಕ್ಲೆ ಲೆತ್ತೊಂದು ಪೋವೊಡು. ಅಂಚ ಎನ್ನ ಹಸ್ಬೆಂಡ್ ಅಲೆನ್ ಪತೊಂದು ಉಂತುದೆರ್ ಅವ್ಲು. ಮೂಲು ತೂವೊಲಿ ಜೋಕುಲು ಮಾತೆರ್ಲ ಬುಲ್ತೊಂದುಲ್ಲೆರ್. ದಾನ್ನ ಒಂಜಿ ದೇವೆರ್ನ ದಯೆ ಆರಾಧ್ಯ ಬುಲ್ತುದಿಜಲ್ ಆಂಡ ಅಲೆಗ್ ನಿದ್ರೆ ಬರೊಂದಿತ್ತುಂಡು. ಯಾನ್ ಲೆತ್ತೊಂದಿತ್ತೆ ಬಾಲೆ ಮೀಪವುನೇಟ ದೇವೆರ್ನ ಎದುರು ಲೆತ್ತೊಂದು ಪೋಪುನೇಟ ನಿದ್ರೆ ಮಂತುಜಿಂಡ ಯಾವುಂದು. ಅಲ್ ನಿದ್ರೆ ಮಂತೀಜಲ್ ತೂವೊಲಿ. ಎನ್ನ ಹಸ್ಬೆಂಡ್ ಅಲೆನ್ ಗೊಬ್ಬ ಒಂದು ಪತ್ತೊಂದು ಪೂರ ಇತ್ತೆರ್ ನಿದ್ರೆ ದೀಪುನ ಬೊರ್ಚಿ ಅಂಡದು. ಬೊಕ ಅವತ್ತಂದೆ ಬಾಲೆದ ಅಮ್ಮಲ ಬತ್ತಿಜ್ಜಂಡ್. ಅಂಚ ಐನೇಟ್ ಅಲ್ ಓಲ ಉಂದು ಕೇಂಡಲ್ಂಡ ಅಮ್ಮನ್ ಕೇನ್ನ ಪತ್ತುನ ಬುಲಿಪುನ ಅಂತ ಮನ್ಪುನ ಬೊರ್ಚಿ ಪಂಡುದು ಗೊಬ್ಬ ಒಂದು ಪತ್ತೊಂದು ಪೂರ ಇತ್ತ. ಇತ್ತೆ ತೂವೊಲಿ ಇತ್ತೆ ಕಜಂಬು ಸ್ಟಾರ್ಟ್ ಮಂತುದೆರ್. ಫುಲ್ ರಶ್ ಪಂಡ ಫುಲ್ ರಶ್, ಅಂಚಿ ಇಂಚಿ ತಿರ್ಗೆರೆ ಜಾಗ ಇಜ್ಜಿ ಅಂಚಲ ರಶ್. ತೂವೊಲಿ ಜನನೇ ಜನ, ಮಾತೆರ್ನ ಕೈಟ್ಲ ಬಾಲೆ. ಇತ್ತೆ ಮೂಲು ಒಂಜಿ ಜೋಕ್ಲೆನ್ ಮೀಪದ್ ಲೆತ್ತೊಂದು ಬರೊಂದುಲ್ಲೆರ್. ಅಲ್ಪ ಮೀಪದ್ ಜೋಕ್ಲೆನ್ ಗೋಪುರದ ಉಲಯಿ ಲೆತ್ತೊಂದು ಪೋಯೆರೆ ಉಂಡು. ಅವ್ಲು ದೇವೆರ್ನ ಎದುರು ಬಾಲೆನ್ ತೋಜಾದ್ ಅಲ್ಪ ಪುಂಡಿ ಪಣವು ಪಾಡ್ರೆ ಇಪ್ಪುಂಡು. ಐನ್ ಪಾಡ್ಪಾದ್ ಕೈ ಮುಗಿದ್ ಪಿದಯಿ ಬರ್ಪೆರ್. ಮೂಲು ಇತ್ತೆ ಆರಾಧ್ಯನ್ಲ ಲೆತ್ತೊಂದು ಬತ್ತೆರ್. ಆರ್ ಅಲ್ಪರ್ದ್ ಸೀದಾ ಗೋಪುರದ ಉಲಯಿ ಪೋಪೆರ್ ಬಾಲೆನ್ ಲೆತ್ತೊಂದು. ಮೂಲಿತ್ತೆ ಬಾಲೆನ್ ಎನ್ನ ಹಸ್ಬೆಂಡ್ ಉಲಯಿ ಲೆತ್ತೊಂದು ಪೋತೆರ್. ಲೆತ್ತೊಂದು ಪೋದು ಕೈ ಮುಗಿದ್ ಪಿದಯಿ ಬರೊಂದುಲ್ಲೆರ್. ಇಂದು ಇತ್ತು ಇನಿತ vlog. ನನಾತ್ ವೀಡಿಯೋನು ಪಾಡ್ರೆ ಟ್ರೈ ಮನ್ಪುವೆ. ನಿಕುಲು ಸಪೋರ್ಟ್ ಮಂತೊಂದಿಪ್ಪುಲೆ. Thanks for watching.